ಹಾಯ್ ಸ್ನೇಹಿತರೆ, ಇದು Namma Infotech Kannada channel. ಸ್ನೇಹಿತರೆ, 3-4 ತಿಂಗಳಿಂದ ರೇಷನ್ ಕಾರ್ಡ್ನ ಅನ್ನಭಾಗ್ಯ ಸ್ಕೀಮ್ನ ಹಣ ಏನಿತ್ತು ಅದು ಬಂದುಬಿಟ್ಟು ಪೆಂಡಿಂಗಲ್ಲೇ ಇಟ್ಕೊಂಡಿದ್ರು, ಯಾರಿಗೂ ಹಣ ಹಾಕಿಲ್ಲ ಅದು. ಏಕೆಂದರೆ ಸುಮಾರು ಫೋರ್ಜರಿ ರೇಷನ್ ಕಾರ್ಡ್ಗಳಿದೆ, ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ಸುಮಾರು ಟೈಮ್ ತಗೊಂಡು ಸರ್ಕಾರದಿಂದ ಸುಮಾರು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರು. ಸುಮಾರು ಕಡೆ ರೇಷನ್ನ ಕೂಡ ಸ್ಟಾಪ್ ಮಾಡಿದ್ರು. ಅನ್ನಭಾಗ್ಯ ಸ್ಕೀಮ್ನ ಅಮೌಂಟನ್ನು ಕೂಡ ಅವರು ಸ್ಟಾಪ್ ಮಾಡಿ ಇಟ್ಟಿದ್ರು, ಎಲ್ಲರಿಗೂ ಸೇರಿಸಿ ಅದನ್ನ ಸ್ಟಾಪ್ ಮಾಡಿದರು. ಆದರೆ ಈಗ ಆ ಒಂದು ಅನ್ನಭಾಗ್ಯ ಸ್ಕೀಮ್ನ ಅಮೌಂಟ್ನ ಹಾಕ್ಕೊಡ್ತೀವಿ ಅಂತ KH Muniyappa ಅವರು ತಿಳಿಸಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ನು ಪ್ರೆಸ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ಅನ್ನಭಾಗ್ಯ ಸ್ಕೀಮ್ನ ಹಣ ಏನಿದೆ ಅದು ಈ ತಿಂಗಳ 25ರ ಒಳಗೆ ಬಂದುಬಿಟ್ಟು ಎಲ್ಲರ ಖಾತೆಗೂ ಬರುತ್ತೆ ಅಂತ KH Muniyappa ಅವರು ಮಾತು ಕೊಟ್ಟಿದ್ದಾರೆ. ಈ ರೇಷನ್ ಕಾರ್ಡ್ ಬಗ್ಗೆ ಒಂದು ಕಂಡೀಷನ್ಸ್ ಕೂಡ ಅವರು ಜಾರಿಗೆ ತಂದಿದ್ದಾರೆ. ಸರ್ಕಾರದ ಕಡೆಯಿಂದ ಒಂದು ಕಂಡೀಷನ್ಸ್ ತಂದಿದ್ದಾರೆ. ಯಾಕಂದರೆ ಸುಮಾರು ಜನ ಬಂದುಬಿಟ್ಟು ಅಲ್ಲಲ್ಲಿ ದೂರ ದೂರಗಳಿಂದ OTP ಮುಖಾಂತರ ರೇಷನ್ನ ಪಡ್ಕೊಳ್ತಾ ಇದ್ರು. ಆದರೆ ಈಗ ಬಂದುಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ರೂಲ್ಸನ್ನು ತಂದಿದ್ದಾರೆ. ಯಾರು ಕೂಡ OTP ಮುಖಾಂತರ ರೇಷನ್ನ ಪಡ್ಕೊಳ್ಳೋಕ್ಕಾಗಲ್ಲ. ಪ್ರತಿಯೊಬ್ಬರೂ ಕೂಡ ಥಮ್ಸ್ ಮಡಗಿ, ಹೆಬ್ಬೆಟ್ಟು ಮಡಗಿ ಮಾತ್ರ ರೇಷನ್ ಪ್ರತಿ ತಿಂಗಳು ಪಡ್ಕೋಬೋದು ಅಂತ ಒಂದು ಸರ್ಕಾರದ ಕಡೆಯಿಂದ ಮಾಹಿತಿ ಸಿಕ್ಕಿದೆ. ಅಂದರೆ ಒಂದು ರೇಷನ್ ಕಾರ್ಡ್ನಲ್ಲಿ ಕುಟುಂಬ ಯಜಮಾನ, ಅದರ ಜೊತೆಗೆ 4 ಜನ ಇದ್ದರೆ ಆ ಒಂದು ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟರಲ್ಲಿ ಯಾರಾದರೂ ಒಬ್ಬರಾದರೂ ಹೋಗಿ ನೀವು ಹೆಬ್ಬೆಟ್ಟು ಮಡಗಿ ರೇಷನ್ನ ಪಡ್ಕೋಬೋದಾಗಿದೆ. ಇಲ್ಲಾಂದರೆ ನಿಜವಾಗ್ಲೂ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಯಾವುದೇ ಒಂದು ರೇಷನ್ ಕೊಡಲ್ಲ. ಅದರ ಜೊತೆಗೆ ನೀವು ಒಂದು 2-3 ತಿಂಗಳಿಂದ ನೀವು ರೇಷನ್ನ ಪಡ್ಕೊಳ್ಳಿಲ್ಲ ಅಂದರೆ ನಿಮ್ಮ ಒಂದು BPL card, Antyodaya card, ಯಾವುದೇ ಒಂದು ಕಾರ್ಡ್ ಇದ್ದರೂ ಕೂಡ ಕ್ಯಾನ್ಸಲ್ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಯಾರೆಲ್ಲ ರೇಷನ್ ಪಡ್ಕೊಳ್ತಾ ಇದ್ದೀರಾ ಅವರು ಪ್ರತಿಯೊಬ್ಬರು ಅವರವರ ಥಮ್ಸ್ ಮಾಡಿಬಿಟ್ಟೆ ರೇಷನ್ನ ಪಡ್ಕೋಬೇಕು. ಅದರ ಜೊತೆಗೆ ಈ ತಿಂಗಳ ಜನವರಿ 31ರ ಒಳಗೆ ಬಂದುಬಿಟ್ಟು ಯಾರೆಲ್ಲ ಇನ್ನೂ ration card eKYC ಮಾಡ್ಕೊಂಡಿಲ್ಲ, ಹೆಬ್ಬೆಟ್ಟು ಮಡಗಿ eKYC ಮಾಡಬೇಕು. ಆ eKYC ಯಾರೆಲ್ಲ ಮಾಡ್ಕೊಂಡಿಲ್ಲ ಅಂಥವರೆಲ್ಲರೂ ಕೂಡ ತಪ್ಪದೇ ಹೋಗಿ eKYCನ ಮಾಡ್ಕೊಳ್ಳಿ. eKYCನ ಮಾಡಿಕೊಂಡ್ರೆ ಖಂಡಿತ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ನೀವು ಇರ್ತೀರಾ, ಇಲ್ಲಾಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ರೇಷನ್ ಕಾರ್ಡಿಂದ ನೀವು ರಿಮೂವ್ ಆಗ್ತೀರಾ, ಡೆಲೀಟ್ ಆಗ್ತೀರಾ. ಮತ್ತು ಹೇಗೆ ನೀವು ರೇಷನ್ ಕಾರ್ಡ್ಗೆ ಸೇರಬೇಕು ಅಂದರೆ ತುಂಬ ರಿಸ್ಕ್ ಇರುತ್ತೆ. ತಿದ್ದುಪಡಿ ಸ್ಕೀಮ್ನಲ್ಲಿ ಹೋಗಿ ನೀವು ಜಾಯ್ನ್ ಆಗಬೇಕಾಗುತ್ತೆ. ಆದ ಕಾರಣ ಈ ಒಂದು ಒಳ್ಳೆ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಅನ್ನಭಾಗ್ಯ ಸ್ಕೀಮ್ನ ಅಮೌಂಟ್ಗಾಗಿ ವೆಯ್ಟ್ ಮಾಡ್ತಿದ್ದೀರಾ ಅವರಿಗೆ ಈ 25ರ ಒಳಗಡೆ ಬರುತ್ತೆ ಅಂತ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಮಾಹಿತಿಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ಮಾಹಿತಿಯಲ್ಲಿ ಭೇಟಿ ಹೋಗೋಣ. Thank you friends.